ಭಾರತ ದೇಶದಲ್ಲಿ ಸತತವಾಗಿ ಏನು ಪ್ರತಿ ವರ್ಷ ನಡೀತಾ ಇರುವಂಥ ಐ ಪಿ ಎಲ್ ಇದು ಐ ಪಿ ಎಲ್ ಪರಿಸ್ಥಿತಿ ಹ್ಯಾಂಗಾಗ್ಯದಂದರೆ ಇದು ಮಹಾಮಾರಿ ಆಗ್ಯದ ಈ ಐ ಪಿ ಎಲ್ ಎನ್ನುವ ಮಹಾಮಾರಿಯಲ್ಲಿ ದೇಶದ ಪ್ರತಿಯೊಬ್ಬ ಯುವಕರು ಅನೇಕ ಯುವಕರು ಇವತ್ತು ಎಷ್ಟೋ ಜನ ಈ ಒಂದು ಐ ಪಿ ಎಲ್ ಬೆಟ್ಟಿಂಗ್ ದಂಧೆಯಲ್ಲಿ ತೊಡಗಿದ್ದಾರೆ ಇವತ್ತು ಯುವಕರು ಅವರಿಗೆ ಸರಿಯಾದ ಮಾರ್ಗದರ್ಶನ ಇಲ್ಲದೇ ಯಾವಾಗ ದೇಶದಲ್ಲಿ ಐ ಪಿ ಎಲ್ ಚಾಲು ಆಗ್ತದೆ ಆವತ್ತಿಂದ ಹಿಡ್ಕೊಂಡು ಐ ಪಿ ಎಲ್ ಕ್ರಿಕೆಟ್ ಮುಗಿಯುವವರೆಗೆ ಇವತ್ತು ಯುವಕರು ಬೆಟ್ಟಿಂಗ್ ಆಡುವಂಥ ಒಂದು ಕೆಲಸ ಅಂದರೆ ಇದರಿಗೆ ಬೆಟ್ಟಿಂಗ್ ಆಡಲಿಕ್ಕೆ ಇವತ್ತು ಸರ್ಕಾರ ಯಾವುದೇ ಪ್ರತಿಬಂಧ ಹೇರದೆ ಸರ್ಕಾರ ಎಷ್ಟೇ ಗಮನ ಕೊಟ್ಟರೂ ಕೂಡ ಇವತ್ತು ವ್ಯವಸ್ಥಿತವಾದಂಥ ಬೆಟ್ಟಿಂಗ್ ದಂಧೆ ಇವತ್ತು ಐ ಪಿ ಎಲ್ನಲ್ಲಿ ನಡೀತಾ ಇದೆ ಇವತ್ತು ಕರ್ನಾಟಕ ಅಷ್ಟೇ ಅಲ್ಲ ಇಡೀ ದೇಶದಲ್ಲಿರುವಂಥ ಅನೇಕ ಜನ ಐ ಪಿ ಎಲ್ನಲ್ಲಿ ಇವತ್ತು ಬೆಟ್ಟಿಂಗ್ ಆಡೋ ಮೂಲಕ ಹಾಳಾಗ್ತಾ ಇದ್ದಾರೆ ಅದಕ್ಕೆ ನಾವು ಯುವಕರಿಗೆ ಇವತ್ತು ಈ ದೇಶದಲ್ಲಿರುವಂಥ ಪ್ರತಿಯೊಬ್ಬ ಕ್ರಿಕೆಟ್ ಅಭಿಮಾನಿಗಳಿಗೆ ಪ್ರತಿಯೊಬ್ಬ ಏನು ಐ ಪಿ ಎಲ್ ಅಭಿಮಾನಿಗಳಿಗೆ ಇದರಲ್ಲಿ ಏನು ಕೆಲವು ಯುವಕರು ಐ ಪಿ ಎಲ್ ಆಡ್ತಾ ಇದ್ದಾರೆ ಇವತ್ತು ತಮ್ಮ ಹತ್ತಿರ ಇರುವಂಥ ಹಣ ಹಾಕೋದಲ್ದೇನೆ ಇವತ್ತು ಸಾಲ ಸೂಲ ಮಾಡಿ ಕೂಡ ಐ ಪಿ ಎಲ್ ಬೆಟ್ಟಿಂಗ್ನಲ್ಲಿ ತೊಡಗ್ತಾ ಇದ್ದಾರೆ ಇವತ್ತು ಇವರಿಗೆ ಪ್ರಚೋದನೆ ನೀಡುವಂತೆ ಇವತ್ತು ಈ ದೇಶದಲ್ಲಿರುವಂಥ ಸೆಲೆಬ್ರಿಟಿಗಳು ಇವತ್ತು ಹೀರೋ ಏನು ಇದ್ದಾರೆ ಪಿಕ್ಚರ್ ಮಾಡುವಂಥ ಹೀರೋಗಳು ಈ ದೇಶದಲ್ಲಿರುವಂಥ ಅನೇಕ ಸೆಲೆಬ್ರಿಟಿಗಳು ಇವತ್ತು ಅವರು ಆ್ಯಡ್ ಕೊಡ್ತಾರೆ ಅವರು ಪ್ರಚಾರ ಕೊಡ್ತಾರೆ ಇವತ್ತು ಐ ಪಿ ಎಲ್ ಜೊತೆಗೆ ಇವತ್ತು ನೋಡಿರಿ ನೀವು ಮೊಬೈಲ್ನಲ್ಲಿ ಬರ್ತಾವ ರಮ್ಮಿ ಲೂಡೋ ಇದು ಎಲ್ಲ ಏನಪ್ಪ ಅಂದ್ರೆ ಪ್ರಚಾರ ಕೊಡೋರು ಯಾರಪ್ಪ ಅಂದ್ರೆ ಈ ದೇಶದಲ್ಲಿರುವಂಥ ಸೆಲೆಬ್ರಿಟಿಗಳು ಈ ಸೆಲೆಬ್ರಿಟಿಗಳು ಹ್ಯಾಂಗೆ ಪ್ರಚಾರ ಕೊಡ್ತಾರಪ್ಪ ಅಂದ್ರೆ ಅಲ್ಲಿ ತಮ್ಮ ಲಾಭಕ್ಕಾಗಿ ಪ್ರಚಾರ ಕೊಡ್ತಾರೆ ಅವರು ಅವ್ರು ಆ ಕಂಪನಿಯಿಂದ ಅವ್ರಿಗೆ ಪರ್ಸೆಂಟೇಜ್ ಬರ್ತದೆ ದುಡ್ಡು ಬರ್ತದೆ ಪ್ರಚಾರ ಕೊಡ್ತಾರೆ ಅವ್ರು ಇದು ವಿಚಾರ ಮಾಡಲ್ಲ ಅವರು ಅಭಿಮಾನಿಗಳೇನಿರ್ತಾರೆ ಯುವಕರು ಅವರಿಗೆಲ್ಲ ಹ್ಯಾಂಗೆ ಹೇಳ್ತಾರೆ ನೀವು ಒಂದು ರೂಪಾಯಿ ಹಿಡ್ಕೊಂಡು ಒಂದು ಕೋಟಿ ರೂಪಾಯಿಗೆ ರಮ್ಮಿ ಆಡ್ರಿ ಅಂತ ಹೇಳ್ತಾರೆ ಬಿಂದಾಸ್ ಮೊದಲು ನಂಬಲ್ಲಿ ಹ್ಯಾಂಗಿತ್ತು ರಮ್ಮಿ ಆಡೋಕ್ಕೆ ಹೋತಾರೆ ಜನ ಅಂದರೆ ಎಲ್ಲ ಭಾಳಷ್ಟು ಜನ ಅವ್ರಿಗೆ ಬೈತಿದ್ರು ಕೆಲಸ ಮಾಡಿರಿ ಉದ್ಯೋಗ ಮಾಡಿರಿ ಇದು ಮಾಡೋದ್ರಿಂದ ನಿಮ್ಮ ಸಂಸಾರ ಹಾಳಾಗ್ತದ ಬೈತಿದ್ರು ಆದರೆ ಇವತ್ತು ಮೊಬೈಲ್ನಾಗ ಓಪನ್ ಆಗಿ ಹೇಳಕರ ಕೆಲವು ಯುವಕರು ನೀವು ರಮ್ಮಿ ಆಡ್ರಿ ಲೂಡೋ ಆಡ್ರಿ ಅಲಗಾಲಾಗಿ ಹೋರಿ ಅಂತ ಹೇಳಿ ಸೆಲೆಬ್ರಿಟಿಗಳು ಹೇಳಕತ್ತಾರ ಹಂಗೆ ನಮ್ಮ ಯುವಕರು ಇವತ್ತು ಎಚ್ಚೆತ್ಕೋಬೇಕು ಇವತ್ತು ಇದರಲ್ಲಿ ಏನು ಐ ಪಿ ಎಲ್ಲಲ್ಲಿ ಬೆಟ್ಟಿಂಗ್ ಆಡಿ ಅನೇಕ ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಸುಮಾರು ಜನ ಯುವಕರು ಯಾವಾಗ ಐ ಪಿ ಎಲ್ ಚಾಲು ಆಗ್ತಾ ಪ್ರತಿ ವರ್ಷ ಸಾಧಾರಣ ಇಲ್ಲಂದರು ಒಂದು ಹತ್ತು ಜನ ಯುವಕರು ಆತ್ಮಹತ್ಯೆ ಮಾಡ್ಕೊತಾರೆ ಯಾಕೆ ಆತ್ಮಹತ್ಯೆ ಮಾಡ್ಕೊತಾರಪ್ಪ ಅಂದರೆ ಅವರು ಬೆಟ್ಟಿಂಗ್ ಆಡಿರ್ತಾರೆ ಸಾಲ ಮಾಡಿರ್ತಾರೆ ಆ ಸಾಲ ತೀರ್ಸ್ಲಿಕ್ಕೆ ಆಗ್ಲಾರ್ದೇ ಇವತ್ತು ಆತ್ಮಹತ್ಯೆ ಮಾಡ್ಕೊತಾರೆ ಆ ಕುಟುಂಬ ಕೂಡ ಇವತ್ತು ಬೀದಿಗೆ ಬರ್ತದೆ ಇವ ಇವತ್ತು ಇವತ್ತು ಮನೆ ನಡೆಸಬೇಕಾಗಿರುವಂಥ ಯುವಕರು ಇಂಥ ಒಂದು ಕ್ರೀಡೆಯಲ್ಲಿ ತೊರಗಿ ಇವತ್ತು ಐ ಪಿ ಎಲ್ಲಲ್ಲಿ ಬೆಟ್ಟಿಂಗ್ ಕಟ್ಟಿ ಹಾಳಾದ ಮೇಲೆ ಆ ಮನಿ ಕೂಡ ರೋಡಿಗೆ ಬರ್ತಾಯಿದ್ದಾರೆ ಅನೇಕ ಜನ ಇವತ್ತು ಸಾವಿಗೀಡಾಗ್ತಾಯಿದ್ದಾರೆ ಇವತ್ತು ಭಾರತ ದೇಶದಲ್ಲಿ ನೋಡ್ರಿ ನೀವು ತಾವೆಲ್ಲ ಇವತ್ತು ಭಾಳಷ್ಟು ಜನ ಕ್ರಿಕೆಟ್ ಅಭಿಮಾನಿಗಳು ಇದ್ರ ಬಗ್ಗೆ ವಿಚಾರ ಮಾಡಿರಿ ಕ್ರಿಕೆಟ್ ಏನಪ್ಪ ಅಂದರೆ ಒಂದು ಮನೋರಂಜನೆಗಾಗಿ ಕ್ರಿಕೆಟ್ ಮನೋರಂಜನೆ ಸಲುವಾಗಿ ಇದಕ್ಕೆ ಬಿಟ್ಟರೆ ಇದ್ರದಿಂದ ಏನು ಯಾವುದೇ ಲಾಭ ಬರಲ್ಲ ಬರೇ ಮನುಷ್ಯ ಖುಷಿ ಏ ನಾವು ಟೀಮ್ ಎಷ್ಟು ಹೊಡಿತು ನಮ್ಮ ಟೀಮ್ ಎಷ್ಟು ಹೊಡಿತು ಅನ್ನೋದು ಖುಷಿ ಅದೇ ಖುಷಿಗೆ ಸೀಮಿತ ಆಗಬೇಕಿವರು ಆ್ಯಕ್ಚುಲಿ ಅದು ಬಿಟ್ಟು ಏನು ಮಾಡಿಬಿಡ್ತಾರೆ ಜಿದ್ದು ಕಟ್ಟೋದು ಬೆಟ್ಟಿಂಗ್ ಕಟ್ಟೋದು ಇಂಥಲ್ಲ ಮಾಡಿ ಅನೇಕ ಯುವಕರು ಇವತ್ತು ಹಾಳಾಗ್ತಾಯಿದ್ದಾರೆ ಇವತ್ತು ಭಾರತ ದೇಶದಲ್ಲಿ ನಡೆದಾ ಇರುವಂಥ ಐ ಪಿ ಎಲ್ ಏನಪ್ಪಾ ಅಂದರೆ ಇಡೀ ದೇಶಕ್ಕೆ ಮಹಾಮಾರಿ ಅಂತ ನನಗೆ ಈ ಸಂದರ್ಭದಲ್ಲಿ ಅನಿಸ್ತಾ ಇದೆ ಹೇಗೆ ಕೊರೋನಾ ಬಂದಾಗ ದೇಶ ಮಹಾಮಾರಿಗೆ ತುತ್ತಾಯಿತು ಆಗ ಪ್ರತಿ ವರ್ಷ ಐ ಪಿ ಎಲ್ ಬಂದಾಗ ಕೆಲವು ಜನರಿಗೆ ಕೆಲವು ಕುಟುಂಬಗಳಿಗೆ ಇವತ್ತು ಇದು ಮಹಾಮಾರಿ ಆಗ್ತಾಯಿದೆ ಇವತ್ತು ದೇಶದ ಪ್ರಧಾನಮಂತ್ರಿಗಳು ಈ ನಿಟ್ಟಿನಲ್ಲಿ ಇಂಥ ಒಂದು ದಂಧೆಗೆ ಅವಕಾಶ ಕೊಡದೆ ಇವತ್ತು ಕಟ್ಟುನಿಟ್ಟಿನ ಕ್ರಮ ಜಾರಿ ಮಾಡಬೇಕು ಕಟ್ಟುನಿಟ್ಟಿನಿಂದ ಯಾರು ಬೆಟ್ಟಿಂಗ್ ಆಡ್ತಾರೆ ಇವತ್ತು ಕಲಬುರಗಿಯಲ್ಲೇ ಎಷ್ಟೋ ಜನ ಯುವಕರು ನಮ್ಮ ಅಫ್ಜಲ್ಪುರದಲ್ಲಿ ಕೂಡ ಐ ಪಿ ಎಲ್ ಬೆಟ್ಟಿಂಗ್ ಆಡಿ ಆ ಯುವಕ ಸೀದಾ ಕೆರೆಗೆ ಹೋಗಿ ಮುಳುಗಿ ಸಾಥ್ ಬಿಟ್ಟ ಇವತ್ತು ಆ ಪರಿಸ್ಥಿತಿ ಏನು ಆ ಕುಟುಂಬದ ಪರಿಸ್ಥಿತಿ ಏನು ರೋಡಿಗೆ ಬರ್ಲತ್ತವು ಇವತ್ತು ಕರ್ನಾಟಕದಲ್ಲಿ ಅನೇಕ ಕೇಳ್ತಾಯಿದ್ದೀವಿ ನಾವು ಎಲ್ಲ ಜಿಲ್ಲೆಯಲ್ಲಿ ಕೂಡ ಈ ರೀತಿಯಾದಂಥ ಐ ಪಿ ಎಲ್ನಲ್ಲಿ ತೊಡಗಿದಂಥ ಯುವಕರು ಹಾಳಾಗ್ತಾ ಇದ್ದಾರೆ ಇವತ್ತು ಈ ದೇಶಕ್ಕೆ ಮಾದರಿ ಆಗಬೇಕಾಗಿರುವಂಥ ಒಂದು ಕ್ರೀಡೆ ಇವತ್ತು ಮಹಾಮಾರಿ ಅದಕ್ಕೆ ನಾವೇನು ಹೇಳ್ತಾ ಇದ್ದೀವಿ ದೇಶದ ಸೆಲೆಬ್ರಿಟಿಗಳಿಗೆ ಈ ದೇಶದ ಏನು ಐ ಪಿ ಎಲ್ ನಡೆಸ್ತಾ ಇರುವಂಥವ್ರು ಇವತ್ತು ದೇಶದ ಪ್ರಧಾನಮಂತ್ರಿಗಳು ಇವರೆಲ್ಲರಿಗೆ ನಾವು ವಿನಂತಿ ಮಾಡ್ತೀವಿ ನೀವು ಯುವಕರಿಗೆ ಒಂದು ಕ್ರಿಕೆಟ್ ಆಡಲಿಕ್ಕೆ ಮತ್ತು ಕಬಡ್ಡಿ ಆಡಲಿಕ್ಕೆ ಅವ್ರಿಗೆ ಏನಾದರೂ ಸಾಧನೆಗಳು ಕೊಡ್ರಿ ಅವರಿಗೆ ಅವಕಾಶ ಮಾಡಿಕೊಡ್ರಿ ಅವರಿಗೆ ಆಟ ಆಡಲಿಕ್ಕೆ ಹಚ್ಚಿರಿ ಯಾಕಂದರೆ ನಾವು ಪ್ರತಿಯೊಬ್ಬ ಯುವಕರು ಇವತ್ತು ಕ್ರೀಡೆಯಲ್ಲಿ ತೊಡಗಬೇಕು ಇವತ್ತು ಅವ್ರ ದೇಹ ಸದೃಢವಾಗಿರಬೇಕು ಮಾನಸಿಕವಾಗಿ ಸದೃಢವಾಗಿರ್ಬೇಕಂದ್ರೆ ಕ್ರಿಕೆಟ್ ಆಡಬೇಕು ಇವತ್ತು ಕಬಡ್ಡಿ ಆಟ ಆಗಿರ್ಬೋದು ಯಾವುದೇ ಒಂದು ಕ್ರೀಡೆಯಲ್ಲಿ ಅವರು ಹೆಚ್ಚಾಗಿ ಭಾಗವಹಿಸುವಂಥ ಪ್ರೋತ್ಸಾಹ ನೀಡ್ರಿ ಅವರಿಗೆ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಡ್ರಿ ಅದು ಬಿಟ್ಟು ಇವತ್ತು ಬೆಟ್ಟಿಂಗ್ ಅವಕಾಶ ಮಾಡಿಕೊಟ್ರೆ ಇವತ್ತು ದೇಶ ಸರ್ವನಾಶ ಆಗ್ತದೆ ಇದರಲ್ಲಿರುವಂಥ ಯುವಕರು ಏನು ಎಷ್ಟೋ ಕೆಲವು ಯುವಕರು ಇದ್ದಾರೆ ಅವರೆಲ್ಲ ಇವತ್ತು ಬೀದಿಗೆ ಬರ್ಲಿಕ್ಕತ್ತಲ್ಲ ಅದಕ್ಕೆ ಸೆಲೆಬ್ರಿಟಿಗಳು ಏನಾರ ಈ ದೇಶದಲ್ಲಿ ಇವತ್ತು ಕರ್ನಾಟಕದಲ್ಲಿ ಅಷ್ಟೇ ಅಲ್ಲದೆ ದೇಶದಲ್ಲಿ ಏನು ತಮ್ಮ ಲಾಭಕ್ಕಾಗಿ ಏನು ನೀವು ಒಂದೊಂದು ಯಾಡ್ ಕೊಡ್ತೀರಿ ಜಾಹೀರಾತಿಗಾಗಿ ನೀವು ಹೋಗಿ ಮುಂದೆ ನಿಂತು ಇದು ಯಾಡ್ಗಳು ಕೊಡ್ತೀರಿ ಅದರ ಆ ಆ ಜಾಹೀರಾತಿನಿಂದ ಯಾವ ಕಂಪನಿಯ ಒಂದು ಜಾಹೀರಾತಿನಿಂದ ನಮ್ಮ ಜನರಿಗೆ ಅನುಕೂಲ ಆಗ್ತಿತ್ತು ಅಂದ್ರೆ ಅಂಥದಕ್ಕೆ ಮಾತ್ರ ಕೊಡ್ರಿ ಅದು ಬಿಟ್ಟು ಈ ದೇಶಕ್ಕೆ ಮಾರಕ ಮಾರಕ ಆಗುವಂಥ ಯಾಡ್ಗಳಿಗೆ ಭಾಗವಹಿಸ್ಬಾರ್ದು ಯಾಕಂದ್ರೆ ಅವ್ರದ್ದು ಅಭಿಮಾನಿಗಳೇ ಸಾಕಷ್ಟು ಜನ ಇರ್ತಾರೆ ದೇಶದ ಕೆಲವು ಜನ ಇರ್ತಾರೆ ಇವತ್ತು ನಮ್ಮ ಅಭಿಮಾನಿ ನಮ್ಮ ಲೀಡ್ರ್ ನಮ್ಮ ಸೆಲೆಬ್ರಿಟಿನೇ ನಡಿ ಅಂತಾರೆ ನಾನು ರಮ್ಮಿ ಆಳಕ್ಕೆ ಚಾಲು ಮಾಡ್ತೀನಿ ಅಂತಾರೆ ನಾವು ಏನಪ್ಪಾ ಅಂದರೆ ಯಾವ್ದಾವುದು ಬೇರೆ ಇವತ್ತು ಗುಟ್ಕಾಗಳಂತ ಇರ್ಬೋದು ಇವತ್ತು ಇಂಥವೆಲ್ಲ ಕೂಡ ಐ ಪಿ ಎಲ್ ನಮ್ಮ ಸೆಲೆಬ್ರಿಟಿಗಳು ಆ್ಯಡ್ ಕೊಡ್ತಾರೆ ಅದರಿಂದ ಅನೇಕ ಯುವಕರು ಹಾಳಾಗ್ತಾರೆ ಆಫ್ಲೈನ್ಯಾಗ ಆಟ ಆಡಿದ್ರಪ್ಪ ಅಂತಂದ್ರೆ ಅವ್ರಿಗೆ ಹಿಡ್ದಾಗ್ತಾರೆ ಪೊಲೀಸರಿಗೆ ಆನ್ಲೈನ್ದವ್ರಿಗೆ ಹೆಂಗ್ ಮಾಡ್ಬೇಕು ನೋಡಿ ಇದು ಆಫ್ಲೈನ್ದಾಗ ಆಟ ಆಡಿದ್ರಪ್ಪ ಅಂದ್ರೆ ಯಾರು ಫೋನ್ ಮಾಡಿ ಇಂಥಲ್ಲಿ ಅಂದ್ರೆ ಹೋಗಿ ಹಿಡ್ಕೊಂಡ್ ಬರ್ತಾರೆ ಅದರಿಂದ ಸ್ವಲ್ಪ ಕಂಟ್ರೋಲ್ ಬರ್ತದೆ ಆದ್ರೆ ಇದು ಆನ್ಲೈನ್ದಾಗೆ ಓಪನ್ ಹೇಳ್ತಾ ಇದ್ದಾರೆ ಇವತ್ತು ಆನ್ಲೈನ್ದಾಗ ರಮ್ಮಿ ಲೂಡೋ ಅನೇಕ ಗೇಮ್ಗಳವ ಅವೆಲ್ಲ ಆಡಿದ್ರೆ ಯುವಕರು ಮೈಂಡ್ ಕೂಡ ಸ್ಟ್ರಕ್ ಆಗತ್ತದ ಇದರಿಂದ ಯುವಕರು ಹಾನಿ ಆಗತ್ತಾರ ಅದಕ್ಕೆ ಅದು ಇದಕ್ಕೆ ಯಾರು ಬಂದ್ ಮಾಡ್ಲಿಕ್ಕೆ ಸಾಧ್ಯ ಅದೇ ಸರ್ಕಾರ ಆನ್ಲೈನ್ದಾಗ ಏನು ಇಂಥ ಒಂದು ಗಿಡ ಕೆಟ್ಟ ಮಾರ್ಕ್ ಹೋಗೋಕ್ಕಿಂತ ಏನು ಆಟಗಳವ ಇದು ಬಂದ್ ಮಾಡ್ಲಿಕ್ಕೆ ಕೇಂದ್ರ ಸರ್ಕಾರ ಇವತ್ತು ಕೂಡಲೇ ಕ್ರಮ ತಗೋಬೇಕು ಇಂಥ ಒಂದು ಏನು ಕೆಟ್ಟ ಚಟುವಟಿಕೆಗಳು ನಡೀತಾ ಇವೆ ಅದಕ್ಕೆ ಬ್ರೇಕ್ ಹಾಕೋಬೇಕಂತ ಹೇಳಿ ನಾವು ವಿನಂತಿ ಮಾಡ್ತೀವಿ ನಮ್ಮ ದೇಶದಲ್ಲಿರುವಂಥ ಯುವಕರು ದಯಮಾಡಿ ನೀವು ಬೆಟ್ಟಿಂಗ್ ಆಡೋಕ್ಕೆ ಹೋಗಬೇಡ್ರಿ ದಯಮಾಡಿ ನೀವು ಏನು ಇಂಥ ಕೆಟ್ಟ ಚಟಕೆ ಬಲಿಯಾಗಬೇಡ್ರಿ ಇವತ್ತು ಬೆಟ್ಟಿಂಗಪ್ಪ ಅಂದರೆ ಏನು ನಮ್ಮಲ್ಲಿ ಮಟ್ಕ ಅಂತ ಹೇಳ್ತಿದ್ರು ಮಟ್ಕ ಆ ಮಟ್ಕಕ್ಕಿಂತ ಇದು ಡಬಲ್ ಮಟ್ಕ ಆಗ್ಯದ ಬೆಟ್ಟಿಂಗ್ ಆಡೋದು ಅದಕ್ಕೆ ಅಂಥದಕ್ಕೆ ನೀವು ಮಾಡಿದ್ರಪ್ಪ ಅಂದ್ರೆ ನಿಮ್ಮ ಮನೆ ಹಾಳಾಗ್ತದೆ ನೀವು ಹಾಳಾಗ್ತೀರಿ ನಿಮ್ಮ ಕುಟುಂಬ ಬೀದಿಗೆ ಬರ್ತದೆ ಇವತ್ತು ದಿ ನೀವೆಲ್ಲ ಇದೇ ಥರ ಆದರೆ ಈ ಕಲಬುರಗಿ ಅಷ್ಟೇ ಅಲ್ಲ ಇಡೀ ಕರ್ನಾಟಕ ಭಾರತ ದೇಶದಲ್ಲಿರುವಂಥ ಯುವಕರು ಇವತ್ತು ನೀವು ಹಾಳಾದ್ರಪ್ಪ ಅಂದ್ರೆ ನಿಮ್ಮ ಕುಟುಂಬ ಇಲ್ಲಿ ಬೀದಿಗೆ ಬರ್ತದೆ ನೀವು ಅದು ಮಾಡಬೇಡ್ರಿ ದಯಮಾಡಿ ಕ್ರಿಕೆಟ್ ನೋಡ್ರಿ ಮನೋರಂಜನೆ ಮಾಡಿರಿ ಆದರೆ ಬೆಟ್ಟಿಂಗ್ ಅಂತ ದಂಧೆಯಲ್ಲಿ ತೊಡಬೇಡ್ರಿ ಹೇಳಿ ನಾವು ವಿನಂತಿ ಮಾಡ್ತೀವಿ ಈ ಕೇಂದ್ರ ಸರ್ಕಾರದವ್ರಿ ನೋಡ್ರಿ ಇವತ್ತು ಭಾರತ ದೇಶದ ಪ್ರಧಾನಮಂತ್ರಿಗಳು ಅಧಿಕಾರಕ್ಕೆ ಬರಬೇಕಾದ್ರೆ ಕೋಟಿ ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂತ ಹೇಳಿದರು ಕೋಟಿ ಕೋಟಿ ಯುವಕರಿಗೆ ಅವಕಾಶ ಕೊಡ್ತೀವಿ ಅಂತ ಹೇಳಿದರು ಉದ್ಯೋಗ ಕೊಡ್ತೀವಿ ಅಂತ ಹೇಳಿದರು ಆದರೆ ಅದು ಯಾವುದೂ ಇಲ್ಲ ಆದರೆ ಇವೇನು ಆನ್ಲೈನ್ದಾಗ ಆ್ಯಪ್ಗಳ ಮೂಲಕ ಕೆಲವು ಕಂಪನಿ ಕೆಲವು ಜನ ಆ್ಯಪ್ಗಳು ತಯಾರು ಮಾಡಿ ಇವತ್ತು ಏನು ಈ ಜ ಯುವಕರಿಗೆ ಹಾದಿ ತಪ್ಪಿಸೋ ಕೆಲಸ ಮಾಡ್ತಾಯಿದ್ದಾರೆ ಅದಕ್ಕೆ ಪ್ರಧಾನಮಂತ್ರಿಗಳು ಕೇಂದ್ರ ಸರ್ಕಾರ ಅದಕ್ಕೆ ಪರ್ಮಿಷನ್ ಕೊಟ್ಟರು ಅವ್ರು ಇಲ್ಲಾಂದ್ರೆ ಅವರೇ ಆನ್ಲೈನ್ನಾಗೆ ಬರ್ತಾರೆ ಇಂಥವೇನಪ್ಪ ಅಂದರೂ ತಡೆದು ಹಾಕಬೇಕು ಈ ದೇಶದ ಯುವಕರಿಗೆ ಭವಿಷ್ಯ ಹಾಳು ಮಾಡಬಾರ್ದು ಈ ದೇಶದ ಯುವಕರಿಗೆ ಒಂದು ಮಾದರಿಯುವಂಥ ಕೆಲಸ ಮಾಡಬೇಕಂದ್ರೆ ಇವತ್ತು ಈ ಆ್ಯಪ್ಗಳು ಬಂದ್ ಮಾಡಿ ಈ ಒಂದು ಬೆಟ್ಟಿಂಗ್ ಆಳಾರ್ದಂಥ ವ್ಯವಸ್ಥೆ ಮಾಡಬೇಕು ಯು